ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಎರಡು ಟಾಸ್ಕ್ ಕಂಪ್ಲೀಟ್, ಎರಡಲ್ಲ ಸಾರಿ ಮೂರು ಟಾಸ್ಕ್ ಕಂಪ್ಲೀಟ್ ಆಗ್ತವೆ. ಆ್ಯಂಡ್ ಒಂದು ಒಳ್ಳೆ ಅದ್ಭುತ ಎಪಿಸೋಡ್ ಅಂತಲೇ ಹೇಳ್ತೀನಿ. ಜೊತೆಗೆ ಕೊನೆಯಲ್ಲಿ ಒಂದು ದೆವ್ವದ ಕತೆ ಬೇರೆ ಶುರುವಾಗಿದೆ. ಸೊ ಇಲ್ಲಿ Ashwini and Janhvi Bigg Boss ಮನೆ ಒಳಗಡೆ ಏನೋ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸೊ ಅವ್ರೇನಾದರೂ ಈ ಥರ ಮಾಡಿದರೆ ಓಕೆ, ಬಟ್ ಬೇರೆ ಏನಾದರೂ ಇದೇ ಥರ ಮಾಡಿದಿದ್ರೆ ನಿಜವಾಗ್ಲೂ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಿರೋಳು ಅಶ್ವಿನಿ ಗೌಡ ಅವರು. ಸೊ ಅದ್ರ ಬಗ್ಗೆ ಮಾತಾಡೋಣ ಏನೇನಾಯಿತು ಅಂತ. ಸೊ ಮೊದಲನೇದಾಗಿ ಸೊ ಇವತ್ತಿನ ಒಂದು ಟಾಸ್ಕ್ ಶುರುವಾಗಿರುವಂಥದ್ದು ನಿನ್ನೆ ಎಪಿಸೋಡಲ್ಲಿ ಟಾಸ್ಕ್ ಏನು ಕಂಟಿನ್ಯೂ ಆಗ್ತಾ ಇತ್ತು. ಸೊ ಅದೇ ಟಾಸ್ಕ್ ಇಲ್ಲಿ ಇವತ್ತು ಕೂಡ ಕಂಟಿನ್ಯೂ ಆಗುತ್ತೆ. ಸೊ ಗಿಲ್ಲಿ, ಕಾವ್ಯ ಆ್ಯಂಡ್ ರಾಶಿಕಾ ಅವರು ಸೊ ಆ ವೇಟ್ನ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ಆ್ಯಂಡ್ ಅಲ್ಲಿ ಗಿಲ್ಲಿಗೆ ಸೊ ಎಲ್ಲರೂ ಟಾರ್ಗೆಟ್ ಮಾಡುವಂಥದ್ದು, ಮುಖ್ಯವಾಗಿ ಫೈನಲಿಸ್ಟ್ ಆಗಿ ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಸೊ ಗಿಲ್ಲಿನ ಔಟ್ ಮಾಡಿದ್ರೆ ನಮಗೆ ಸಿಗುವಂಥದ್ದು ವೀಕ್ ಕಂಟೆಸ್ಟೆಂಟ್ ಅನ್ನೋ ರೀತಿಯಲ್ಲಿ ಸೊ ಎಲ್ಲರೂ ಕೂಡ ಅಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ. ಆ್ಯಂಡ್ ಗಿಲ್ಲಿಗೂ ಕೂಡ ವೇಟ್ ಜಾಸ್ತಿ ಆಗುತ್ತೆ. ಸೊ ಎಲ್ಲಿವರೆಗೂ ತಡ್ಕೊಬೇಕು, ಸ್ವಲ್ಪ ಹೊತ್ತು ತಡ್ಕೊಂಡು ಸೊ ಅವನು ಕೂಡ ಗಿವ್ ಅಪ್ ಮಾಡ್ತಾನೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅಲ್ಲಿ ಗಿಲ್ಲಿ ಔಟ್ ಆಗಿದ್ದ ತಕ್ಷಣ ಸೊ ಅಲ್ಲಿ ಉಳಿದಿರೋವಂಥದ್ದು ಕಾವ್ಯ ಆ್ಯಂಡ್ ರಾಶಿಕಾ ಅವರು. ಸೊ ಅವರಿಬ್ಬರು ಕೂಡ ಉಳ್ಕೊತಾರೆ ಆ್ಯಂಡ್ ಅವರಿಬ್ಬರು ನೆಕ್ಸ್ಟ್ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಅದಾದಮೇಲೆ ಇಲ್ಲಿ ಅಶ್ವಿನಿ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಅಲ್ಲಿ ಮೀನ್ಸ್ ಅಂದರೆ ಕಾವ್ಯಗೆ ಹಾಕಿದ್ರೆ ಉರ್ಕೋತಾರೆ ಅಂತ ಅವ್ರಿಗೆ ನಾನು ವೇಟ್ ಹಾಕಲಿಲ್ಲ, ಬಟ್ ನನಗೆ ರಾಶಿಕಾ ವಿನ್ ಆಗಿರುವಂಥದ್ದು ಖುಷಿ ಕೊಟ್ಟಿದೆ ಅಂತ ಹೇಳ್ತಾರೆ. ಮೇ ಬಿ ಇನ್ನೂ ಅಶ್ವಿನಿ ಅವರಿಗೆ ಕಾವ್ಯ ಮೇಲೆ ಕೋಪ ಹೋಗಿಲ್ಲ ಅಂತ ಅನ್ಸುತ್ತೆ. ಸೊ ಅವ್ರು ಮೋಸ ಮಾಡಿದ್ದಾರೆ ಅನ್ನೋವಂಥ ಒಂದು ಭ್ರಮೆನಲ್ಲೇ ಇದ್ದಾರೆ. ಓಕೆ, ಆ್ಯಂಡ್ ರಕ್ಷಿತಾ ಆ್ಯಂಡ್ ಮಲ್ಲಮ್ಮ ಅವರು ಇಬ್ಬರು ಡಿಸ್ಕಷನ್ ಮಾಡ್ತಿರ್ತಾರೆ, ಎಮ್ಮೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಜೊತೆಗೆ ಕಂಬಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ. ಸೊ ಕಂಬಳದಲ್ಲಿ ಫಸ್ಟ್ ಬಂದರೆ ಅವಮಾನ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ರಕ್ಷಿತಾ ಹೇಳ್ತಾಯಿದ್ರು. ಅವಮಾನ ಅಲ್ಲ ಕಣಮ್ಮ, ಅದು ಬಹುಮಾನ ಅನ್ನೋ ರೀತಿಯಲ್ಲಿ. ಅದು ಕಾಮಿಡಿಯಾಗಿ ಚೆನ್ನಾಗಿತ್ತು. ಸೊ ಇವ್ರಿಗೆ ಬಹುಮಾನಕ್ಕೂ ಅವಮಾನಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ಲ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಸದ್ಯಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಅಟ್ಲೀಸ್ಟ್ ಕಲೀಲಿ ಅಂತ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಬೆಳಗ್ಗೆ ಆಗುತ್ತೆ. ಆ್ಯಂಡ್ ಅಗೇನ್ ಟಿ ವಿನಲ್ಲಿ ಸಾರಿ ಡಿಸ್ಪ್ಲೇನಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. So finale chapter one four days to go ಅಂತ ಇನ್ನು ನಾಲ್ಕು ದಿನ ಬ್ಯಾಲೆನ್ಸ್ ಇದೆ. ಸೊ ಗ್ರ್ಯಾಂಡ್ ಫಿನಾಲೆಗೆ, ಮೊದಲ ಫಿನಾಲೆಗೆ. ಇದ್ರ ಜೊತೆಗೆ ಅಲ್ಲಿ ಗಿಲ್ಲಿ ಕೂಡ ಬೇಜಾರು ಮಾಡ್ಕೊಂಡಿರ್ತಾನೆ. ಆ್ಯಂಡ್ ಧ್ರುವ್ ಅಲ್ಲಿ ಬಾತ್ರೂಮ್ ಒಳಗಡೆಗೆ ಬಟ್ಟೆ ಒಗಿತಿರ್ತಾನೆ. ಇವನಿಗೇನೋ ಮೇ ಬಿ ಅರ್ಜೆಂಟ್ ಆಗಿದೆ ಅಂತ ಅನಿಸುತ್ತೆ, ಒಂದೇ ಬಾತ್ರೂಮ್ ಇರುವಂಥದ್ದು. ಸೊ ಅಲ್ಲಿ ಸ್ವಲ್ಪ ಕೂಗಾಡ್ತಾ ಇದ್ದ. ಸೊ ಧ್ರುವ್ ಮೇಲೆ ಬಾರಪ್ಪ ಹೊರಗಡೆಗೆ ಹಾಗೆ ಹೀಗೆ, ಸತೀಶ್ ಅಣ್ಣನೇ ಪರವಾಗಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ದ. ಬಟ್ ಇಲ್ಲಿ ಸತೀಶ್ ಸ್ಪಂದನ ಹತ್ರ ಕೂತ್ಕೊಂಡು ಸ್ಪಂದನ ಕೇಳ್ತಾಯಿದ್ರು, ನಿಮ್ಮದೆಲ್ಲ ಸ್ನಾನ ಎಲ್ಲ ಆಯಿತಾ ಹಾಗೆ ಹೇಗೆ ಅಂತ. ನಾನು ಬೆಳಗ್ಗೆನೇ ಮುಗಿಸ್ಕೊಂಡ್ಬಿಟ್ಟೆ ಇವ್ರ ಕಾಟಕ್ಕೆ, ಯಾಕಂದರೆ ಸುಮ್ಮನೆ ಕೂಗಾಡ್ತಾರೆ ಹಂಗೆ ಹಿಂಗೆ ಅಂತ. ಒಟ್ಟಿನಲ್ಲಿ ಸತೀಶ್ ಒಳ್ಳೆಯವನೇ, ಬಟ್ ಅವತ್ತು ಯಾಕೆ ಹಂಗೆ ಕಿತ್ತಾಡಿದ್ರೋ ಗೊತ್ತಿಲ್ಲ ನನಗೆ. ಆ ಕಿತ್ತಾಟದ ಬಗ್ಗೆ ವೀಕೆಂಡಲ್ಲಿ ಚರ್ಚೆ ಆಗಲೇಬೇಕು. ಸೊ ಅದೇನಾದ್ರು ಪ್ರೀ ಪ್ಲ್ಯಾಂಡಾ ಏನು ಎತ್ತ ಅಂತ ಹೇಳ್ಬಿಟ್ಟು. ಓಕೆ, ಸೊ ಇದಾದಮೇಲೆ ಕಾವ್ಯ ಆ್ಯಂಡ್ ಅಶ್ವಿನಿ ಅವರು ಸೊ ಡಿಸ್ಕಷನ್ ಮಾಡ್ತಾರೆ. ಸೊ ಆ ಒಂದು ಕಿತ್ತಾಟ ಏನಾಯ್ತಲ್ಲ, ಕಿತ್ತಾಟ ಅಲ್ಲ ಸಾರಿ ಕಾಂಟ್ರವರ್ಸಿ ಅಂತ ಹೇಳ್ಬೋದು. ಸೊ ಮೀನ್ಸ್ ಮೋಸ ಆಯಿತು ಆ ಕಾವ್ಯ ಕಡೆಯಿಂದ ಅಶ್ವಿನಿಗೆ ಹಾಗೆ ಹೀಗೆ ಅಂತ. ಸೊ ಅಲ್ಲಿ ಕಾವ್ಯ ಹೇಳುವಂಥದ್ದು ಏನು ಅಂತಂದರೆ, ನಾನು ಜಾನ್ವಿ ಜೊತೆಗೂ ಡಿಸ್ ಡಿಸ್ಕಷನ್ ಮಾಡಿದೆ. ಆಮೇಲೆ ಜಾನ್ವಿ ಹೇಳಿರುವಂಥದ್ದು ಸೊ ನಾವು ನೀವು ಸೇರಿ ಆಡೋಣ ಅಂತ ಜಾನ್ವಿ ಹೇಳಿದ್ರಂತೆ. ಬಟ್ ಅಲ್ಲಿ ಜಾನ್ವಿ ಕೂಡ ಅದೇ ಹೇಳಿದ್ದಾರೆ ಕಾವ್ಯ ಅವರು, ನಾನು ಸದ್ಯಕ್ಕೆ ಯಾವುದೂ ಫೈನಲ್ ಆಗಿ ಹೇಳಲ್ಲ, ಗಿಲ್ಲಿ ಜೊತೆಗೆ ಡಿಸ್ಕಷನ್ ಮಾಡಿ ಹೇಳ್ತೀನಿ ಅಂತಲೇ ಹೇಳಿದ್ದಾರೆ. ಬಟ್ ಇಲ್ಲೇನಾಯಿತು ಅಂತಂದರೆ ಅಶ್ವಿನಿ ಕೇಳುವಂಥದ್ದು, ನೀನು ನಮ್ಮ ಜೊತೆಗೆ ಆಡಲ್ಲ ಅಂತ ಕೂಡ ಹೇಳಿಲ್ವಲ್ಲ, ಸೊ ನೀವು ನೀನು ನ್ಯೂಟ್ರಲ್ ಆಗಿರುವಂಥದ್ದೇ ಪ್ರಾಬ್ಲಮ್ ಆಗಿರುವಂಥದ್ದು ಇಲ್ಲಿ. ಅಟ್ಲೀಸ್ಟ್ ನೀನು ಹೇಳಬೇಕಾಗಿತ್ತು, ಬಟ್ ಹೇಳಿಲ್ಲ ನೀನು. ಸೊ ಅಟ್ಲೀಸ್ಟ್ ನಾವು ಅಂದ್ಕೊಂಡ್ವಿ ನಮ್ಮ ಜೊತೆಗೆ ಆಡ್ತೀವಿ ಅಂತ ಅಂದ್ಕೊಂಡ್ವಿ ಅಂತ ಹೇಳ್ತಿದ್ದಾರೆ. ಓಕೆ, ಕರೆಕ್ಟ್. ನಾನು ಆಲ್ರೆಡಿ ನಾನು ಎಪಿಸೋಡ್ ರಿವ್ಯೂವಲ್ಲಿ ಕೂಡ ಹೇಳಿದ್ದೀನಿ ನಿನ್ನೆ ಎಪಿಸೋಡ್ದು. ಅಲ್ಲಿ ಕಾವ್ಯ ಹೇಳಬೇಕಾಗಿತ್ತು, ಕ್ಲಿಯರಾಗಿ ಹೇಳಬೇಕಾಗಿತ್ತು, ನಾನು ನಿಮ್ಮ ಜೊತೆಗೆ ಆಡ್ತಾ ಇಲ್ಲ, ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ನಾನಿಲ್ಲಿ ಬಾಯ್ಸ್ ಜೊತೆಗೆ ಅಂದರೆ ಅವ್ರ ಜೊತೆಗೆ ಆಡ್ತೀನಿ ಅಂತ ಅವ್ರು ಹೇಳಿಲ್ಲ. ಸೊ ಅದು ಮೇ ಬಿ ತಪ್ಪಾಯಿತು. ಬಟ್ ಅಲ್ಲಿ ಎದುರುಗಡೆಗೆ ಕೂತಿದ್ರು ಡಿಸ್ಕಷನ್ ಮಾಡೋ ಟೈಮಲ್ಲಿ ಕೂಡ ಅಶ್ವಿನಿ, ರಾಶಿಕಾ ಆ್ಯಂಡ್ ಮಂಜುಳಾ ಅವರು ಕೂಡ ಅವರು ಅಟ್ಲೀಸ್ಟ್ ಕೇಳ್ಬೋದಾಗಿತ್ತು ಆಡ್ತೀಯ ಆಡಲ್ವಾ ಅಂತ. ಸೊ ಎಲ್ಲೋ ಮಿಸ್ ಕಮ್ಯುನಿಕೇಷನ್ ಅಂತಲೇ ಹೇಳ್ತೀನಿ. ಓಕೆ, ಇದಾದಮೇಲೆ ಮೂರನೇ ಟಾಸ್ಕ್ ಕೊಡ್ತಾರೆ. ಇದು ಗೆದ್ದವರು ಒಬ್ಬರು ಫೈನಲಿಸ್ಟ್ಗೆ ಹೋಗ್ತಾರೆ. ಸೊ ಆ ಟಾಸ್ಕ್ ಯಾವುದು ಅಂತಂದರೆ, ಸೊ ಬ್ಲ್ಯಾಕ್ ಬಾಕ್ಸು ಮತ್ತು ಬಾಕ್ಸ್ ಮೇಲೆ ಆ ಒಂದು ಡಿಸ್ಕ್ಗಳನ್ನ ಕಲರ್ನ ಇಡುವಂಥದ್ದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ರಾಶಿಕಾ ಆ್ಯಂಡ್ ಕಾವ್ಯ ಅವರಿಗೆ ಆ ಟಾಸ್ಕ್ ಕೊಡುವಂಥದ್ದು. ಸೊ ಅಲ್ಲಿ ಬ್ಲ್ಯಾಕ್ ಬಾಕ್ಸ್ ಇದೆ ಒಂದು ಸೆಂಟ್ರಲ್ಲಿ ಆ್ಯಂಡ್ ಅಲ್ಲಿ ಸುಮಾರು ಬಾಕ್ಸ್ಗಳಿದ್ದಾವೆ. ಜೊತೆಗೆ ಹದಿನೈದು ಡಿಸ್ಕ್ಗಳನ್ನ ಕೊಟ್ಟಿದ್ದಾರೆ, ಒಬ್ಬರಿಗೆ ಹದಿನೈದು, ಒಬ್ಬೊಬ್ಬರಿಗೆ ಹದಿನೈದು. ಜೊತೆಗೆ ಒಂದು ಹಲಿಗೆ ಕೂಡ ಇದೆ and yellow and green, so ಎರಡು ಕಲರ್ ಇದೆ. ಸೊ ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಲರ್ ಮೀನ್ಸ್ ಕೊಟ್ಟಿರ್ತಾರೆ. ಸೊ ಯಾವ ಕಲರ್ ಕೊನೆಗೆ ಜಾಸ್ತಿ ಇರುತ್ತೆ ಸೊ ಆ ಟಾಸ್ಕ್ ಮುಗಿಯೋ ಟೈಮಲ್ಲಿ ಸೊ ಅವ್ರನ್ನ ವಿನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಸೊ ಇಲ್ಲಿ ಆಟ ಯಾರ್ಯಾರು ಆಡ್ತಾ ಇಲ್ಲ ಸೊ ಅವರಿಗೆ ಒಂದು ಪವರ್ ಕೊಡ್ತಾರೆ. ಅಂದರೆ ನೀವು ಯಾರನ್ನ ಸಪೋರ್ಟ್ ಮಾಡ್ತೀರಾ ಅಂತ. ಅಂದರೆ ಸ್ಟಾರ್ಟಿಂಗಲ್ಲೇ ಸೊ ಅವ್ರ ಕೈಯಲ್ಲಿ ಹದಿನೈದು ಡಿಸ್ಕ್ಗಳಿರುತ್ತೆ. ಸೊ ಅದನ್ನು ಒಬ್ಬೊಬ್ಬರಾಗಿ ತೊಗೊಂಡೋಗಿ ಸೊ ಯಾರನ್ನ ಸಪೋರ್ಟ್ ಮಾಡ್ತಾರೆ ಸೊ ಅವರ ಒಂದು ಕಲರ್ನ ಮೇಲೆ ಇಡಬೇಕಾಗುತ್ತೆ. ಸೊ ಎಕ್ಸಾಂಪಲ್ ಇವಾಗ ಅಲ್ಲಿ ರಾಶಿಕದು ಗ್ರೀನ್ ಇದೆ ಆ್ಯಂಡ್ ಕಾವ್ಯದು ಯೆಲ್ಲೋ ಇದೆ. ಸೊ ಯಾರ್ಯಾರಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಸೊ ಅವರವರು ಆ ಒಂದು ಕಾರ್ಡ್ನ ಅದೇ ಕಲರಲ್ಲಿ ಇಡಬೇಕಾಗುತ್ತೆ. ಸೊ ಅಲ್ಲಿ ರಾಶಿಕಾ ಅಂದರೆ ಗ್ರೀನ್ ಕಲರ್ಗೆ ಸಪೋರ್ಟ್ ಮಾಡಿದಂಥವ್ರು Ashwini, Manju Bhashini and Dhanush and Abhi. So ಇವರು ರಾಶಿಕಾ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಕಾವ್ಯಗೆ ಸಪೋರ್ಟ್ ಮಾಡುವಂಥವ್ರು Mallamma, Rakshita, Chandranna and Janhvi and Gilli. So ಈ ಕಡೆ ಒಂದು ಐದು ಜನ ಇದ್ದಾರೆ, ಸೊ ಆ ಕಡೆಗೆ ಒಂದು ನಾಲ್ಕು ಜನ ಇದ್ದಾರೆ. ಸೊ ಅವರವರು ಸೊ ಆಯಾ ಕಲರ್ನ ಮೇಲೆ ಇಟ್ಟಿರ್ತಾರೆ ಸ್ಟಾರ್ಟಿಂಗಲ್ಲೇ. ಓಕೆ, ಆ್ಯಂಡ್ ಇಲ್ಲಿ ಫೈನಲಿಸ್ಟ್ ಆದಂಥವ್ರಿಗೆ ಮತ್ತೊಂದು ಪವರ್ ಕೊಡ್ತಾರೆ. ಇವಾಗ ಇಟ್ಟಿರುವಂಥ ಒಂದು ಕಾರ್ಡ್ಗಳನ್ನು ನೀವು ಬೇಕಾದರೆ ರಿವರ್ಸ್ ಮಾಡ್ಬೋದು ಅನ್ನೋ ಒಂದು ಕಾರಣ ಕೊಡ್ ಒಂದು ಆಪ್ಷನ್ ಕೊಡ್ತಾರೆ. ಅಗೇನ್ ಅಲ್ಲಿ ರಾಶಿಕಾ ಅವರ ಒಂದು ಕಾರ್ಡನ್ನು ಅಶ್ವಿನಿ ಅವರು ಮೈನಸ್ ಮಾಡ್ತಾರೆ, ಅಂದರೆ ಗ್ರೀನ್ ಇರೋದನ್ನ ಅಗೇನ್ ಎಲ್ಲೋ ಮಾಡ್ತಾರೆ. ಸೊ ಅದು ಕಾವ್ಯ ಅವರಿಗೆ ಪಾಸಿಟಿವ್ ಆಯ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಕಡೆಗೆ ಫಸ್ಟು ಎಲ್ಲೋ ಬಂದು ಆರು ಇರ್ತವೆ ಆ್ಯಂಡ್ ಈ ಕಡೆಗೆ ರಾಶಿ ಅವರಿಗೆ ನಾಲ್ಕು ಗ್ರೀನ್ ಇರ್ತವೆ. ಒಂದು ತೊಗೊಳಕ್ಕೆ ಹೋದರೆ ಇಲ್ಲಿ ನಮ್ಮ ಕಾವ್ಯ ಅವರೇ ಲೀಡಲ್ಲಿ ಇರ್ತಾರೆ. ಸೊ ಇದಾದಮೇಲೆ ಟಾಸ್ಕ್ ಏನೋ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅಲ್ಲಿ ಕಾವ್ಯ ಅವರು ಕೂಡ ಒಂದು ಎರಡು ಫೌಲ್ ಮಾಡ್ತಾರೆ ಆ್ಯಂಡ್ ರಾಶಿಕಾ ಕೂಡ ಒಂದು ಫೌಲ್ ಮಾಡ್ತಾರೆ. ಬಟ್ ಅದನ್ನು ಆಮೇಲೆ ಲೇಟಾಗಿ ಕೊಡ್ತಾರೆ, because Satish ಅವ್ರು ಹೇಳ್ತಿರ್ತಾರೆ ಸೊ ಅದು ಕೆಳಗಡೆ ಬಿದ್ದಿರೋವಂಥದ್ದು, ಸೊ ಅದನ್ನು ಮೇಲೆ ಅದನ್ನು ತೊಗೊಂಡೋಗಿ ಇಡಬೇಕಾಗುತ್ತೆ. ಬಟ್ ಇಲ್ಲಿ ಇವ್ರು ಎಸಿತಾರೆ, ಸೊ ಅದು ಫೌಲ್ ಅಂತ. ಬಟ್ ಸ್ಟಾರ್ಟಿಂಗಲ್ಲಿ ಅವರು ಕೇಳಲ್ಲ ರಾಶಿಕಾ ಅವರು. ಬಟ್ ಅದಾದಮೇಲೆ ಧ್ರುವ್ ಕೂಡ ಅದನ್ನು ಫೌಲ್ ಅಲ್ಲ ಫೌಲ್ ಅಲ್ಲ ಅಂತ ಹೇಳ್ತಾರೆ. ಬಟ್ ರಾಶಿಕಾ ಅದಾದಮೇಲೆ ಅದನ್ನು ಫೌಲ್ ಅಂತ ಕನ್ಸಿಡರ್ ಮಾಡಿ ಸೊ ಅದನ್ನು ಟೆನ್ ಸೆಕೆಂಡ್ಸಲ್ಲಿ ಏನು ವೇಟ್ ಮಾಡಬೇಕು ಅದನ್ನು ಮಾಡ್ತಾರೆ. ಆ್ಯಂಡ್ ಅಲ್ಲಿ ಕಾವ್ಯ ಏನು ಮಾಡ್ತಾರೆ ಅಂತಂದರೆ ಕಾರ್ಡ್ಗಳನ್ನು ಕೈಯಲ್ಲಿ ಹಿಡ್ಕೊಂತಾರೆ. ಬಟ್ ಅದು ರೂಲ್ಸ್ ಪ್ರಕಾರ ಕೈಯಲ್ಲಿ ಹಿಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ ಧ್ರುವಂತವರು. ಬಟ್ ಅದು ಗೊತ್ತಿಲ್ಲ, ಅದು maybe Bigg Boss rules book ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಕಡೆಗೆ ಸತೀಶ್ ಅವ್ರು ಹೇಳ್ತಾರೆ ಕಾರ್ಡ್ನ ಕೈಯಲ್ಲಿ ಹಿಡ್ಕೊಬಹುದು, ಸೊ ಆ ಡಿಸ್ಕ್ನ. ಬಟ್ ಈ ಕಡೆಗೆ ಧ್ರುವಂತ ಹೇಳುವಂಥದ್ದು ಕಾರ್ಡ್ ಆ ಥರ ಹಿಡ್ಕೊಳ್ಳೋ ಹಾಗಿಲ್ಲ, ಸೊ ಅದು ರೂಲ್ಸ್ ಪ್ರಕಾರ ಇಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಅದನ್ನು ಮೇ ಬಿ ಬಿಗ್ ಬಾಸ್ ಈ ಪಂಚಾಯತಿನಲ್ಲೇ ಮೇ ಬಿ ಅದನ್ನು ಡಿಸ್ಕಷನ್ ಮಾಡಬೇಕಾಗತ್ತೆ. ಯಾಕಂತಂದರೆ ಒಬ್ಬರು ಉಸ್ತುವಾರಿ ನೋಡಿದ್ರೆ ಹಾಗೆ ಹೇಳ್ತಿದ್ದಾರೆ, ಇನ್ನೊಬ್ಬರು ಹೀಗೆ ಹೇಳ್ತಿದ್ದಾರೆ. ಬಟ್ ಕೊನೆಗೆ ಕಾವ್ಯ ಅವರು ಎಲ್ಲ ಕಾರ್ಡ್ಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊತಾರೆ. ಕೇವಲ ಮೂರೇನೋ ಕಾರ್ಡ್ ಬಿಡ್ತಾರೆ, ಸೊ ಅದು ಗ್ರೀನ್ ಆಗಿರುತ್ತೆ. ಸೊ ಅದು ಇಟ್ಕೊಂಡು ಏನು ಮಾಡ್ತಾರೆ ಅಂದರೆ ಇನ್ನು ಫೈನಲ್ ಟೈಮರ್ ಕೊನೆಗೊಳ್ಳೋ ಟೈಮಲ್ಲಿ ಏನು ಮಾಡಬೇಕು ಅಂತಿದ್ದಾರೆ ಅಂದರೆ ಅವರು ಎಲ್ಲೋ ಇಟ್ಕೊಂಡು ಹೋಗ್ಬಿಡೋಣ ಅನ್ನೋ ರೀತಿಯಲ್ಲಿ ಅವರು ಪ್ಲ್ಯಾನ್ ಮಾಡ್ಕೊತಾರೆ. ಅದನ್ನು ಗಿಲ್ಲಿ ಕೂಡ ಅದನ್ನು ಸ್ಟ್ರಾಟಜಿ ಅನ್ನೋ ರೀತಿಯಲ್ಲಿ ಅದನ್ನು ಹೇಳ್ದ ಕಾವ್ಯ ಅವ್ರಿಗೆ. ನನ್ನ ಪ್ರಕಾರ ಅದು ಅಷ್ಟು ವರ್ಕ್ ಆಗಲ್ಲ ಅಂತ ಅನಿಸುತ್ತೆ. Because ಅವ್ರು ಇವಾಗ ಆಲ್ರೆಡಿ ಮೂರು ಲೀಡಲ್ಲಿದ್ದಾರೆ. ಸೊ ಇವ್ರ ಹತ್ರ ಉಳಿದಿರುವಂಥ ಎಲ್ಲ ಕಾರ್ಡ್ಗಳಿದೆ. ಸೊ ಒಂದೊಂದಾಗಿ ಒಂದೊಂದಾಗಿ ಅವರು ಎಲ್ಲೋ ಇಟ್ಕೊಂಡು ಹೋದರೂ ಕೂಡ ಸೊ ಹಿಂದ್ಗಡೆನೇ ಬಂದು ಅವ್ರು ಚೇಂಜ್ ಮಾಡೋದ್ರಲ್ಲಿ ಟೈಮ್ ಏನು ಜಾಸ್ತಿ ಬೇಕೇ ಇಲ್ಲ. ಆಲ್ರೆಡಿ ಮೂರು ಲೀಡಲ್ಲಿದ್ದರೂ ಕೂಡ ಸೊ ಒಂದು ಕಾರ್ಡ್ ಹಿಂದೆ ಬಿದ್ದರೆ ಕೂಡ ಬಿದ್ರೂ ಸೊ ಅವರು ಬಂದು ಚೇಂಜ್ ಮಾಡೇ ಮಾಡ್ತಾರೆ. ಓಕೆ, ನೀವು ಒಂದೊಂದು ಬಾಕ್ಸಲ್ಲಿ ಒಂದೊಂದು ಇಡಬೇಕಾಗತ್ತೆ. ಒಂದೇ ಬಾಕ್ಸಲ್ಲಿ ನಾಲ್ಕೈದು ಇಟ್ಟರೆ ಓಕೆ, ಒಂದೊಂದು ಬಾಕ್ಸಲ್ಲಿ ಒಂದೊಂದು ಇಡಬೇಕಾದ್ರೆ ನೀವು ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು ಎಲ್ಲೋ ಮುಂದಿನ ಬಾಕ್ಸಿಗೆ ಹೋದರೆ ಸೊ ಅಗೇನ್ ಅಲ್ಲಿ ಚೇಂಜ್ ಮಾಡ್ಕೊಂಡು ಬರ್ತಾರೆ ರಾಶಿಕಾ, because ಅವರು ಫಾಸ್ಟ್ ಆಗಿದ್ದಾರೆ. ಸೊ ಅದೇ ಆಗಿರುವಂಥದ್ದು ಆ ಟಾಸ್ಕಲ್ಲಿ ಏನು ಅಂತಂದರೆ ರಾಶಿಕಾ ಅವರು ಸಿಕ್ಕಾಪಟ್ಟೆ ಫಾಸ್ಟ್ ಆಗಿದ್ರು. ಕಾವ್ಯ ಅವರು ಒಂದು ಎರಡು ಮೂರು ಫೌಲ್ ಆದವು. ಸೊ ಅಲ್ಲಿ ಸ್ವಲ್ಪ ಅವರು ಕುಗ್ಗು ಹೋದ್ರು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಸೊ ಕೊನೆಗೆಲ್ಲ ತೊಗೊಳಕ್ಕೆ ಹೋದರೂ ಕೂಡ ಅಲ್ಲಿ ಸೊ ರಾಶಿಕಾ ಅವರು ನಾಲ್ಕು ಗ್ರೀನ್ ಇತ್ತು ಆ್ಯಂಡ್ ಕಾವ್ಯ ಅವ್ರದ್ದು ಕೇವಲ ಎರಡೇ ಎಲ್ಲೋ ಎಲ್ಲೋ ಇದ್ದಂಥದ್ದು. ಟೈಮರ್ ಔಟ್ ಆದಾಗಲೂ ಕೂಡ ರೂಲ್ಸ್ ಬ್ರೇಕ್ ಆಗಲಿ ಏನೇ ಆಗಲಿ, ಬಟ್ ಗೆದ್ದಿರೋದಂಥದ್ದು ರಾಶಿಕಾನೇ. ಸೊ ರಾಶಿಕಾ ವಿನ್ ಆಗ್ತಾರೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಅಲ್ಲಿ Ashwini and Rashika so next task ಬಗ್ಗೆ ಸ್ಟ್ರಾಟಜಿ ಮಾಡ್ತಿರ್ತಾರೆ. ಸೊ ಹೇಗೆ ಆಡಬೇಕು, ಯಾವ ಟಾಸ್ಕ್ ಆಡ್ಬೋದು ಆ್ಯಂಡ್ ಯಾರನ್ನ ನಿನ್ನ ಒಂದು ಚಾಲೆಂಜರ್ ಆಗಿ ಚೂಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಅವರು ಕೂಡ ಅಷ್ಟೇ ಸೊ ರಾಶಿಕಾಗೆ ಕಂಗ್ರಾಟ್ಸ್ ಹೇಳ್ತಾರೆ. ಜೊತೆಗೆ ಸೊ ನೆಕ್ಸ್ಟ್ ಚಾಲೆಂಜರ್ ಟಾಸ್ಕ್ ಆಡಲಿಕ್ಕೆ ನೀವು ಯಾರ ವಿರುದ್ಧ ಆಡ್ತೀರಾ ಅಂತ ಸೊ ಅದನ್ನು ಕೂಡ ರಾಶಿಕಾ ಅವರು ಸೊ ಅಲ್ಲಿ ಟೀಮ್ ಅವ್ರ ಜೊತೆಗೆ ಡಿಸ್ಕಷನ್ ಮಾಡ್ತಾರೆ. ಸೊ ಅಲ್ಲಿ ಯಾರು ಇರ್ತಾರೆ ಅಂದರೆ ಅಶ್ವಿನಿ ಅವರು ಇರ್ತಾರೆ ಆ್ಯಂಡ್ ಧನುಷ್, ಮೇ ಬಿ ಅಭಿಷೇಕ್ ಇವರೆಲ್ಲ ಇರ್ತಾರೆ. ಕೊನೆಗೆ ಅಲ್ಲಿ ಚೂಸ್ ಮಾಡುವಂಥ ಹೆಸರು ಅಂತಂದರೆ ಸ್ಪಂದನ ಅವ್ರದ್ದು. ಸೊ ಅವ್ರನ್ನ ಜೊತೆಗೆ ಆಡ್ತೀನಿ ಅಂತ ಹೇಳ್ತಾರೆ. ರೀಸನ್ ಏನು ಅಂತಂದರೆ ಸೊ ಅವರು ಕೂಡ ಜಾಸ್ತಿ ಟಾಸ್ಕ್ ಆಡಿಲ್ಲ, ಜೊತೆಗೆ ಸೊ ಅವರಿಗೆ ಸಿಂಪತಿಯಿಂದ ಬಂದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ಅದಕ್ಕೋಸ್ಕರ ಸೊ ಅವ್ರಿಗೂ ಕೂಡ ಒಂದು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ಕಂಗೆ ಆಗುತ್ತೆ ಅನ್ನೋದನ್ನು ಹೇಳಿ ಸೊ ಅಲ್ಲಿ ಅವರು ಅವರನ್ನು ಚೂಸ್ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಅಲ್ಲಿ ಅಶ್ವಿನಿ ಆ್ಯಂಡ್ ಟೀಮ್ ಅವರು ಡಿಸ್ಕಷನ್ ಮಾಡ್ತಾರೆ. ಅದು ರಕ್ಷಿತಾ ಅವರ ಒಂದು ರಾತ್ರಿ ಮಧ್ಯರಾತ್ರಿ ಹೋಗಿ ಡ್ಯಾನ್ಸ್ ಮಾಡ್ತಾರೆ ಒಂದು ಆ ಬಾತ್ರೂಮಲ್ಲಿ ಹೊರಗಡೆಗೆ ಅನ್ನೋ ರೀತಿಯಲ್ಲಿ ಡಿಸ್ಕಷನ್ ಮಾಡ್ತಿದ್ರು. ಬಟ್ ಅಲ್ಲಿ ಹೇಳುವಂಥದ್ದು ರಕ್ಷಿತಾ ಇಲ್ಲ ನಾನು ಆ ಥರ ಮಾಡಿಲ್ಲ ಹಾಗೆ ಹೀಗೆ ಅನ್ನೋ ಒಂದು ಮಾತುಗಳು ಬರ್ತಿದೆ. ಬಟ್ ಅವ್ರು ಹೇಳುವಂಥದ್ದು ಮೂರು ದಿನದ ನನಗೆ ಸೌಂಡ್ ಕೇಳ್ತಾ ಇದೆ, ಸೌಂಡ್ ಮಾಡ್ತಿದ್ದಾರೆ ರಾ ರಾ ರಸ್ ಒಂದು ಸಾ ಏನಂತಾರೆ ಅದು ಡ್ಯಾನ್ಸ್ ಮಾಡಿಕೊಂಡು ಸಾಂಗ್ ಆಡ್ಕೊಂಡು ಅನ್ನೋ ರೀತಿಯಲ್ಲಿ ಅಲ್ಲಿ ನಾಗವಲ್ಲಿ ಅನ್ನೋ ಥರ ಒಂದು ಚಿತ್ರ ಇದೆಯಲ್ಲ, ಸೊ ಅದ್ರ ಮುಂದೆ ಏನೋ ಡ್ಯಾನ್ಸ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾಯಿದ್ರು. ಬಟ್ ಅಲ್ಲಿ ರಕ್ಷಿತಾ ಫುಲ್ ಅಳ್ತಾಯಿದ್ರು, ನಾನು ಆ ಥರ ಮಾಡಿಲ್ಲ ಹಾಗಿಲ್ಲ ಹೀಗಿಲ್ಲ ಅಂತ. ಅಲ್ಲಿ ಕಾವ್ಯ ಮತ್ತು ಸುಮಾರು ಜನ ಲೇಡೀಸ್ ಎಲ್ಲ ಇದ್ರು, ಸ್ಪಂದನ ಎಲ್ಲ ಇದ್ದರು. ಸೊ ಅವ್ರ ಮುಂದೆ ಹೇಳ್ಬಿಟ್ಟು ಅಳ್ತಾಯಿದ್ರು, ನಾನು ಆ ಥರ ಏನೂ ಮಾಡೇ ಇಲ್ಲ, ಸುಮ್ಮನೆ ನನ್ನ ಬಗ್ಗೆ ಈ ಥರ ಹೇಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತುಕತೆ ನಡೀತಾ ಇತ್ತು. ಆ್ಯಂಡ್ ಅಲ್ಲಿ ಅಶ್ವಿನಿ ಜಾನ್ವಿ ಹೇಳೋದೇನಂತಂದರೆ ಅವಳು ಡ್ಯಾನ್ಸಲ್ಲಿ ಫುಲ್ ಎಲ್ಲ ಕಳೆದೋಗ್ಬಿಟ್ಟಿದ್ದು, ಅದಕ್ಕೆ ಅವಳ ಜೊತೆ ನಾವು ಸರಿಯಾಗಿ ಮಾತಾಡ್ತಿಲ್ಲ ಒಂದು ಎರಡು ಮೂರು ದಿವಸದಿಂದ ಅನ್ನೋ ಒಂದು ರೀಸನ್ಗಳು ಕೂಡ ಹೇಳ್ತಾ ಇದ್ರು. ಬಟ್ ಇದ್ರ ಬಗ್ಗೆ ಇಷ್ಟೊಂದೆಲ್ಲ ಸುಳ್ಳುಗಳು ಹೇಳುವಂಥ ಅವಶ್ಯಕತೆ ಇದೆಯಾ ಅವರಿಬ್ಬರು ಅನ್ನೋದು ಮುಂದೆ ಮಾತಾಡ್ತೀನಿ. ಓಕೆ, ಇದ್ರ ಜೊತೆಗೆ ಅಲ್ಲಿ ಚಾಲೆಂಜರ್ ಟಾಸ್ಕ್ ಕೂಡ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಒಂದು ವ್ಯೂಹ ಇದೆ. ಸೊ ಆರಂಭಿಕ ಸ್ಥಾನದಿಂದ ಸೊ ಆ ಒಂದು ಐದು ತಟ್ಟೆಗಳಿಂದ ಆ ಐದು ತಟ್ಟೆಗಳ ಮೇಲೆ ಒಂದು ಕೋಲಿನ ಸಹಾಯದಿಂದ ಸೊ ಆ ಸಿಲಿಂಡರ್ ಆಕಾಲ ಆಕಾರದಲ್ಲಿರುವಂಥ ಒಂದು ಪ್ರಾಪರ್ಟಿನ ತೊಗೊಂಡೋಗಿ ಇಡಬೇಕಾಗತ್ತೆ. ಸೊ ಯಾವ ಕಂಟೆಸ್ಟೆಂಟ್ ಅದನ್ನು ಬೇಗ ಇಡ್ತಾರೆ ಸೊ ಅವರು ಈ ಒಂದು ಟಾಸ್ಕ್ನ ವಿನ್ ಆಗಿ ಸೊ ಫೈನಲಿಸ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಆ ಟಾಸ್ಕ್ ಕೂಡ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಸ್ಪಂದನ ಆ್ಯಂಡ್ ಯಾರು ನಮ್ಮ ರಾಶಿಕಾ ಅವರು ಸ್ಟಾರ್ಟ್ ಮಾಡ್ತಾರೆ. ಸೊ ಫಸ್ಟ್ ಆ ಸಿಲಿಂಡರ್ ತೊಗೊಂಡೋಗಿ ಇಟ್ಟಿರುವಂಥದ್ದು ರಾಶಿಕಾನೇ. ಸಖತ್ ಫಾಸ್ಟ್ ಆಗಿದ್ರು ಇದರಲ್ಲಿ. ಆ್ಯಂಡ್ ರಾಶಿಕಾ ಬಗ್ಗೆ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಟಾಸ್ಕ್ ಚೆನ್ನಾಗಿ ಆಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿ ಸ್ಪಂದನ ಅವರು ಒಂದು ಇಡೋ ಅಷ್ಟೊತ್ತಿಗೆ ಸೊ ರಾಶಿಕಾ ಆಲ್ರೆಡಿ ನಾಲ್ಕು ಇಟ್ಟಿದ್ರು. ಆ್ಯಂಡ್ ಸ್ಪಂದನಾಗ ಮೇ ಬಿ ಆ ಟಾಸ್ಕ್ ಆಡುವಂಥದ್ದು ಅಷ್ಟು ಇದು ಇಲ್ಲ ಅಂತ, ಪ್ರಾಕ್ಟೀಸ್ ಇಲ್ಲ ಅಂತ ಅನಿಸುತ್ತೆ. ಆಮೇಲೆ ಅವ್ರ ಹೈಟು ಕೂಡ ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸುತ್ತೆ ಆ ಟಾಸ್ಕ್ಗೆ. ರಾಶಿಕಾಗೆ ಸಖತ್ ಪ್ರಾಕ್ಟೀಸ್ ಇದೆ ಅಂತ ಅನಿಸುತ್ತೆ. ಜೊತೆಗೆ ಅವ್ರು ತುಂಬ ಚೆನ್ನಾಗೂ ಕೂಡ ಆಡಿದ್ರು. ಆ್ಯಂಡ್ ಟಾಸ್ಕ್ಗಳನ್ನ ಆಡ್ಕೊಂಡು ಬಂದಿರೋದ್ರಿಂದ ಸೊ ಅವರಿಗೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. Because because ಇಲ್ಲಿ ಸ್ಪಂದನ ಯಾವ ಟಾಸ್ಕ್ ಕೂಡ ಅಂಥದ್ದು ಆಡಿಲ್ಲ. ಸೊ ಅದಕ್ಕೋಸ್ಕರ ರಾಶಿಕಾಗೆ ಸೊ ಒಂದು ಎರಡು ಮೂರು ಟಾಸ್ಕ್ ಇವಾಗ ಕಂಟಿನ್ಯೂಸ್ ಆಗಿ ಆಡಿರೋದ್ರಿಂದ ಸೊ ಸಖತ್ತಾಗಿ ಒಂದು ಪ್ರಾಕ್ಟೀಸ್ ಆಗಿತ್ತು ಅಂತಲೇ ಹೇಳ್ತೀನಿ. ಓಕೆ, ಸೊ ಅಲ್ಲಿ ನಾಲ್ಕು ಅವು ಸಿಲಿಂಡರ್ಗಳು ಮೇಲೆ ಇಟ್ಟಾದಮೇಲೆ ಸೊ ಫಸ್ಟ್ ಒಂದು ಸಿಲಿಂಡರ್ನ ಸ್ಪಂದನ ಇಡ್ತಾರೆ. ಆ್ಯಂಡ್ ಕೊನೆಗೆ ಸೊ ಐದನೇ ಸಿಲಿಂಡರ್ ಕೂಡ ರಾಶಿಕಾ ಇಡುವಂಥದ್ದು. ಸೊ ಆ ಒಂದು ಟಾಸ್ಕ್ನ ಈಸಿಯಾಗಿ ವಿನ್ ಆದರು ಅಂತ ಹೇಳ್ತೀನಿ ರಾಶಿಕಾ ಸ್ಪಂದನ ವಿರುದ್ಧ. ಯಾಕಂದರೆ ಒಂದು ಕಾಂಪಿಟೇಷನ್ ಇರಲಿಲ್ಲ ಅಲ್ಲಿ. ಅಗೇನ್ ಸ್ಪಂದನ ಅವರು ಸೊ ಆ ಒಂದು ಟಾಸ್ಕ್ನ, ಚಾಲೆಂಜರ್ ಟಾಸ್ಕ್ನ ಸೋಲ್ತಾರೆ. ಆ್ಯಂಡ್ ವಿನ್ನರ್ ಆಗಿರುವಂಥದ್ದು ರಾಶಿಕಾ ಅವರು. ಸ್ಪಂದನ ಅವರು ಸೊ ಆ ಟಾಸ್ಕ್ ಆ್ಯಂಡ್ ಆ ಫೈನಲಿಸ್ಟಿಂದ ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಸ್ಪಂದನ ನಾಮಿನೇಟ್ ಕೂಡ ಆಗ್ತಿದ್ದಾರೆ. ಸೊ ಗೊತ್ತಿಲ್ಲ ಅದು ಯಾವ ರೀತಿಯಲ್ಲಿ ನಾಮಿನೇಟ್ ಮಾಡ್ತಾರೆ ಆ್ಯಂಡ್ ಅವ್ರನ್ನ ಯಾವ ರೀತಿಯಲ್ಲಿ ಇವಾಗ ವೋಟಿಂಗ್ ಮಾಡಿ ಕನ್ಸಿಡರ್ ಮಾಡ್ತಾರೆ ಅಂತ. Because voting already end ಆಗಿದೆ. ಸೊ ಅವ್ರಿಗೆ ಮತ್ತೆ ತಿರ್ಗಾ ವೋಟಿಂಗ್ ಲೈನ್ ಓಪನ್ ಮಾಡ್ತಾರಾ ಹೇಗೆ ಅನ್ನುವಂಥದ್ದು ಪ್ರಶ್ನೆ. ಈ ಕಡೆಗೆ ವಿನ್ನರ್ ಆದಂಥ ರಾಶಿಕಾ ಅವರಿಗೆ ಇಮ್ಯುನಿಟಿ ಕೂಡ ಸಿಗುತ್ತೆ ಆ್ಯಂಡ್ ಅವರು ಸೇಫ್ ಆಗ್ತಾರೆ. ಇವಾಗ ಅವ್ರು ಎಲಿಮಿನೇಟ್ ಅಂತೂ ಆಗೋದಿಲ್ಲ. ಸೊ ಅವರು ಕೂಡ ಫೈನಲಿಸ್ಟ್ ಆಗಿ ಫಿನಾಲೆ ಟಾಸ್ಕ್ನ ಆಡ್ತಾರೆ ಅಂತಲೇ ಹೇಳ್ತೀನಿ. ಓಕೆ, ಆ್ಯಂಡ್ ಇದೆಲ್ಲ ಆದಮೇಲೆ ಟಾಸ್ಕ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ, ರಕ್ಷಿತಾ ಆ್ಯಂಡ್ ಗಿಲ್ಲಿ, ಸೊ ಇನ್ನು ಕೆಲವರು ಇರ್ತಾರೆ. ಸೊ ಅಲ್ಲಿ ರಾತ್ರಿ ಒಂದು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ನನ್ನ ಪ್ಲೇಸ್ ಅದು, ಬಾತ್ರೂಮ್ ಒಳಗಡೆ ಯಾರೂ ಬರೋಕ್ಕೆ ಹೋಗಬೇಡಿ, ನೀವು ಧೈರ್ಯ ಇದ್ದರೆ ಹೊರಬರಲಿ ಹಾಗೆ ಹೇಗೆ ಅನ್ನೋ ರೀತಿಯಲ್ಲಿ ಟಾಂಗ್ ಕೊಡ್ತಾಯಿದ್ರು. ಅದು ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ ಅವರಿಗೆ. Because ಇವರಿಬ್ಬರೇ ಸೊ ರಕ್ಷಿತಾ ಬಗ್ಗೆ ಸುಮ್ಮನೆ ಇಲ್ಲದೇ ಇರೋವಂಥ ಸುಳ್ಳುಗಳೆಲ್ಲ ಹಬ್ಬಿಸಿರುವಂಥದ್ದು. ಸೊ ರಾತ್ರಿ ಅವಳು ಹೋಗಿ ಮೂರು ನಾಲ್ಕು ದಿವಸದಿಂದ ಹೊರಗಡೆ ಡ್ಯಾನ್ಸ್ ಮಾಡ್ತಿದ್ದಾಳೆ, ಹಾಗೆ ಮಾಡ್ತಿದ್ದಾಳೆ, ರಾರಾ ಎಲ್ಲ ಸಾಂಗೆಲ್ಲ ಹಾಡ್ತಿದ್ದಾಳೆ ನಾಗವಲ್ಲಿ ಅನ್ನೋ ರೀತಿಯಲ್ಲಿ. ಸೊ ಅದು ರಕ್ಷಿತಾಗೆ ಬೇಜಾರಾಗಿದೆ, ಕಣ್ಣೀರು ಕೂಡ ಹಾಕಿದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ಅವರಿಬ್ಬರಿಗೂ ಕೂಡ ಟ್ಯಾಂಕ್ ಕೊಡಬೇಕು ಅಂತ ಸೊ ರಾತ್ರಿ ಒಂದು ಗಂಟೆಯಿಂದ ಸೊ ಬೆಳಿಗ್ಗೆ ಆರು ಗಂಟೆವರೆಗೂ ಕೂಡ ಯಾರೂ ಬರೋಕ್ಕೆ ಹೋಗಬೇಡಿ, ಅಲ್ಲಿ ನನ್ನ ನನ್ನ ಜಾಗ, ಸೊ ಧೈರ್ಯ ಇದ್ದವ್ರು ಬರಲಿ ಹಾಗೆ ಹೇಗೆ ಅಂತ ಮಾತುಕತೆ ಬರ್ತಾಯಿತ್ತು. ಬಟ್ ಇಲ್ಲೊಂದು ಪ್ಲ್ಯಾನ್ ಮಾಡ್ಕೊತಾರೆ ರಕ್ಷಿತಾ ಮತ್ತು ಗಿಲ್ಲಿ. ಸೊ ಇವತ್ತು ರಾತ್ರಿ ಅವರಿಬ್ಬರನ್ನ ಸೇರಿಸ್ಬಿಟ್ಟು ಹೆದರ್ಸ್ಬಿಡು ಹಾಗೆ ಹೀಗೆ ಅಂತ ಅಂದ್ಕೊಂಡು. ಆ್ಯಂಡ್ ಅಲ್ಲಿ ರಕ್ಷಿತಾ ಹೇಳಿರೋದನ್ನು ಸೊ ಜಾನ್ವಿ ಹೋಗಿ ಅಲ್ಲಿ ಬಾತ್ರೂಮಲ್ಲಿ ಅಶ್ವಿನಿ ಗೌಡ ಹೇಳ್ತಾರೆ. ಸೊ ಇವಳು ಹಂಗೆ ಹೇಳ್ತಾ ಇದ್ಲು, ನನ್ನ ಜಾಗ ಅವರು ಧೈರ್ಯದವ್ರು ಬರಲಿ ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ಅಶ್ವಿನಿ ಗೌಡ ಹೇಳುವಂಥದ್ದು, ಸೊ ಹಿಂಗೆಲ್ಲ ಹೇಳ್ತಿದ್ದಾಳೆ ಅವಳು, ಅವ್ಳ ಜೊತೆ ಮಾತಾಡ್ಸೋದೇ ಬೇಡ, ಏನು ಮಾಡ್ತಾಳೆ ನೋಡೋಣ ಅನ್ನೋ ರೀತಿಯಲ್ಲಿ ಅಶ್ವಿನಿ ಹೇಳ್ಬಿಟ್ಟು ಸೊ ರಾತ್ರಿ ಹನ್ನೆರಡು ಗಂಟೆ ಐವತ್ತು ನಿಮಿಷ ಅಲ್ಲೊಂದು ಗೆಜ್ಜೆ ಶಬ್ದ ಬರುತ್ತೆ. ಗೆಜ್ಜೆ ಶಬ್ದ ಮಾಡಿದ್ದು ಯಾರು ಹೇಳಿ, ನಾವು ಪ್ರೋಮೆಲ್ಲ ನೋಡಿಕೊಂಡು ಮೇ ಬಿ ರಕ್ಷಿತಾ ಗಿಲ್ಲಿ ಅಥವಾ ಯಾರೋ ಪ್ಲ್ಯಾನ್ ಮಾಡಿ ಅದನ್ನು ಮಾಡಿದ್ದಾರೆ ಅಂತ. ಬಟ್ ಇಲ್ಲಿ ಆ ಗೆಜ್ಜೆ ಶಬ್ದ ಮಾಡಿರುವಂಥದ್ದು ಜಾನ್ವಿ ಜೊತೆಗೆ ಅಶ್ವಿನಿ. ಸೊ ಇವರಿಬ್ಬರು ಸೇರ್ಕೊಂಡು ಅಲ್ಲಿ ಪ್ಲ್ಯಾನ್ ಮಾಡ್ತಿದ್ದಾರೆ, ಮೇ ಬಿ ರಕ್ಷಿತಾ ಅಂದೇ ತಪ್ಪು ಅನ್ನೋ ರೀತಿಯಲ್ಲಿ ರಕ್ಷಿತಾ ಮಧ್ಯರಾತ್ರಿಗೆ ಹೋಗಿ ಡ್ಯಾನ್ಸ್ ಮಾಡ್ತಾಳೆ ಹಾಗೆ ಹೀಗೆ ಅಂತ. ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಒಂದು ಒಳ್ಳೆ ಟ್ವಿಸ್ಟ್ ಅಂತಲೇ ಹೇಳ್ತೀನಿ. ಜಾನ್ವಿ ಗೆಜ್ಜೆ ಶಬ್ದ ಮಾಡಿ ಸೊ ಅಲ್ಲಿ ಮಲ್ಲಮ್ಮ ಹೇಳ್ತಾರೆ, ಗಿಲ್ಲಿ ಹೇಳ್ತಾನೆ, ಚಂದ್ರಣ್ಣ ಹೇಳ್ತಾನೆ, ಅಭಿ ಹೇಳ್ತಾನೆ, ಏನು ಹಿಂಗೆ ಸೌಂಡ್ ಬರ್ತಿದೆಯಲ್ಲ ಹಾಗೆ ಹೇಗೆ ಅಂತ. ಸೊ ಇವರೇ ಕೇಳುವಂಥದ್ದು ಏನಾಯಿತು ಎತ್ತಾಯಿತು ಅಂತ. ಸೊ ಅಲ್ಲಿ ಇವ್ರು ಹೇಳುವಂಥದ್ದು ಎಲ್ಲೋ ಸೌಂಡ್ ಬರ್ತದೆ ಗೆಜ್ಜೆ ಶಬ್ದ, ಅದಕ್ಕೆ ಎದ್ವಿ ಅಂತ ಕೇಳ್ತಾರೆ. ಬಟ್ ಅಲ್ಲಿ ಮೇ ಬಿ ಅವರು ರಕ್ಷಿತಾ ಎಲ್ಲಿದ್ದಾಳೆ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ ಜಾನ್ವಿ ಮತ್ತು ಅಶ್ವಿನಿ ಅವರು. ಅಲ್ಲಿ ರಕ್ಷಿತಾ ಏನು ಮಾಡ್ತಾರೆ ಅಂತಂದರೆ, ಇವರು ಬೆಡ್ ಮೇಲೆ ಪಿಲ್ಲೋ ಕೆಳಗಡೆಗೆ ಅದು ಗೆಜ್ಜೆ ಇರುತ್ತೆ, ಜಾನ್ವಿ ಪಿಲ್ಲೋ ಕೆಳಗಡೆಗೆ, ಅದನ್ನು ತಗೊಂಡು ಬರ್ತಾಳೆ. ಸೊ ಇಲ್ಲಿ ಅವ್ಳು ತೋರಿಸಲ್ಲ, ಅವಳು ತೋರಿಸುವಂಥದ್ದು ಗಿಲ್ಲಿಗೆ ತೋರಿಸ್ತಾಳೆ. ಅದಕ್ಕಿಂತ ಮುಂಚೆ ಇವರು ಯಾರು ಜಾನ್ವಿ ಎಲ್ಲ ಕೇಳೋವಂಥದ್ದು, ಏನು ಮಾಡ್ತಿದ್ದೆ, ಯಾಕೆ ಮಲಗಿಲ್ವಾ ಹಾಗೆ ಹೀಗೆ ಅಂತೆಲ್ಲ ಕೇಳಿದಾಗ, ಸೊ ಇನ್ನೂ ನನ್ನ ನಿದ್ದೆ ಬರ್ತಾಯಿಲ್ಲ ಹಾಗೆ ಹೇಗೆ ಅಂತಂದು, ಸೊ ಆ ಒಂದು ಗೆಜ್ಜೆ ಇರುತ್ತಲ್ಲ ಜಾನ್ವಿ ಪಿಲ್ಲೋ ಕೆಳಗಡೆಗೆ, ಅದನ್ನು ತಂದು ಇಲ್ಲಿ ಗಿಲ್ಲಿಗೆ ತೋರಿಸ್ತಾಳೆ. ತೋರಿಸಿದಾದ್ಮೇಲೆ ಎಲ್ಲಿತ್ತು ಹಾಗೆ ಹೀಗೆ ಅಂತೆಲ್ಲ ಗಿಲ್ಲಿ ಕೇಳೋದು. ಜಾನ್ವಿ ಒಂದು ಬಿಲ್ ಪಿಲ್ಲೋ ಕೆಳಗಡೆಗಿತ್ತು ಹಾಗೆ ಹಿಂಗೆ ಅಂತ. ಅಲ್ಲ ನಾವು ಪ್ಲ್ಯಾನ್ ಮಾಡಿದ್ವಲ್ಲ, ನೀನು ಯಾಕೆ ಇದು ಮಾಡಿದೆ ಹಾಗೆ ಹೇಗೆ ಅಂತ ಕೇಳಿದಾಗ, ಇಲ್ಲ ಇದು ನಂದಲ್ಲ, ಇದು ಅವ್ರ ಕೆಳಗಡೆನೇ ಇದ್ದಂಥದ್ದು ಅಂತ ಹೇಳಿದ್ರು. ಸೊ ಇಷ್ಟ ಆಗಿರುವಂಥದ್ದು ನಿನ್ನೆ ಎಪಿಸೋಡಲ್ಲಿ. ಸೊ ನಾನು ಕೇಳೋವಂಥದ್ದು ಇವಾಗ ಅಶ್ವಿನಿ ಗೌಡ ಮತ್ತು ಜಾನ್ವಿಗೆ, ಅವರಿಬ್ಬರಿಗೆ ಯಾರಾದರೂ ಈ ರೀತಿಯಲ್ಲಿ ಪ್ರ್ಯಾಂಕ್ ಮಾಡಿ ಕಾಟ ಕೊಟ್ಟಿದ್ದಿದ್ರೆ ಸುಮ್ಮನೆ ಇರ್ತಿದ್ರಾ? ಅಶ್ವಿನಿ ಗೌಡ ಸುಮ್ಮನೆ ಇರ್ತಿದ್ಲಾ? ದೊಡ್ಡ ಜಗಳ ಮಾಡಿರೋಳು. ಓಕೆ, ಯಾವ ರೇಂಜಿಗೆ ಜಗಳ ಮಾಡಿರೋಳು ಅಂದರೆ, ಒಂದು ಚಿಕ್ಕದಾಗಿ ಏನೋ ಒಂದು ಯಮ್ಮ ಅಂದಿದ್ದಕ್ಕೇ ಸುದಿಗೆ ಹಿಗ್ಗ ಮುಗ್ಗ ಜಾಡಿಸಿದ್ದು. ಇನ್ ಕೇಸ್ ರಾತ್ರಿ ಹನ್ನೆರಡು ಗಂಟೆಗೆ ಈ ರೇಂಜ್ಗೆ ಕಾಟ ಕೊಟ್ಟರೆ ಬಿಡ್ತಿದ್ಲಾ? ಏನು ಕಿರ್ಚಾಟ ಮಾಡಿ ಇಡೀ ಭೂಮಿ ಆಕಾಶ ಒಂದೇ ಮಾಡಿಬಿಟ್ರಿವಳು. ಇಲ್ಲಿ ರಕ್ಷಿತಾಗ ಏನಾದರೂ ಬೇಕು ಅಂತ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಥವಾ ಅಥವಾ ನಿಜವಾಗ್ಲೂ ಆ ರೀತಿಯಲ್ಲಿ ಆರೋಪ ಮಾಡ್ತಿದ್ದಾರ ಅಂತ ಗೊತ್ತಿಲ್ಲ. ಅದು ಮೇ ಬಿ ನಾಳೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಅನಿಸುತ್ತೆ. ಇನ್ ಕೇಸ್ ಅವರೇನಾದರೂ ನಿಜವಾಗ್ಲೂ ಆ ಆ ರೀತಿಯಲ್ಲಿ ಆರೋಪ ಮಾಡಿದರೆ ಸುದೀಪ್ ಸರ್ ಕಡೆಯಿಂದ ಸರಿಯಾಗಿ ಉಗಿಸ್ಕೊತಾರೆ. ಇಲ್ಲವ ಇಲ್ಲ ಸುಮ್ಮನೆ ಕಾಡಿಸ್ಲಿಕ್ಕೆ ರಕ್ಷಿತಾಗೆ ಅಂತ ಈ ಥರ ಮಾಡಿದ್ರೆ ಅದು ಕೂಡ ತಪ್ಪೇ ನನ್ನ ಪ್ರಕಾರ. ಯಾರಿಗೂ ಕೂಡ ಆ ಥರ ಮಾಡಬಾರ್ದು. ಓಕೆ, ಸೊ ಇನ್ ಕೇಸ್ ಬೇರೆ ಯಾರಾದರೂ ಮಾಡಿದ್ರೆ ತಡ್ಕೊತಾರೆ ಅಂತಂದರೆ ಮಾಡ್ಬೋದು. ಇಲ್ಲ ಇವ್ರು ಬೇರೆ ಯಾರಾದರೂ ಏನೇ ಮಾಡಿದ್ರು ಕೂಡ ತಡ್ಕೊಳ್ಳಲ್ಲ ಅಂತಂದರೆ ಸೊ ಇವರು ಕೂಡ ಬೇರೆಯವ್ರಿಗೆ ಮಾಡಬಾರ್ದು. ಸೊ ಇದು ನನ್ನ ಒಂದು ಅನಿಸಿಕೆ. ಬಟ್ ನನ್ನ ಪ್ರಕಾರ ಅಶ್ವಿನಿ ಆ್ಯಂಡ್ ಜಾನ್ವಿ ಮಾಡ್ತಿರುವಂಥದ್ದು ತಪ್ಪಿದೆ. Because ಅವರು ಬೇರೆಯವ್ರು ಮಾಡಿದಾಗ ತೊಗೊಳಲ್ಲ. ಅವ್ರೇನಾದರೂ ಕಾಮಿಡಿಯಾಗಿ ತೊಗೊತಿದ್ರು ಅಂತಂದರೆ ನಾನು ಹೇಳ್ತಿದ್ದೆ, ಓ ಸರಿ ಇದೆ, ಅವನು ಜಸ್ಟ್ ಪ್ರ್ಯಾಂಕ್ ಅಲ್ವಾ ಅನ್ಕೊಂತಿದ್ದೆ. ಒಂದು ಇದು ಪ್ರ್ಯಾಂಕಾ ಅಥವಾ ಸೀರಿಯಸ್ಸಾ ಅಂತ ಗೊತ್ತಿಲ್ಲ. ಇನ್ ಕೇಸ್ ಪ್ರ್ಯಾಂಕ್ ಆದರೂ ಕೂಡ ಇವರು ಬೇರೆಯವ್ರು ಇವ್ರ ಮೇಲೆ ಮಾಡಿದ್ರೆ ತಗೊಂತಾರ ಅನ್ನೋಂಥದ್ದು ನನ್ನ ಪ್ರಶ್ನೆ. ಓಕೆ, ಅದ್ರ ಬಗ್ಗೆ ನೋಡೋಣ ನಾಳೆ ಎಪಿಸೋಡಲ್ಲಿ ಅಥವಾ ವೀಕೆಂಡಲ್ಲಿ ಏನು ಚರ್ಚೆ ಆಗುತ್ತೆ ಅನ್ನೋಂಥದ್ದನ್ನು ಮುಂದಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಓಕೆ, ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಒಟ್ಟಿನಲ್ಲಿ ಸೊ ಫೈನಲಿಸ್ಟ್ ಆಗಿ ನಮ್ಮ ರಾಶಿಕಾ ಅವರು ಆಯ್ಕೆ ಆಗಿದ್ದಾರೆ. ಸ್ಪಂದನ್ ಅವರು ಈ ಒಂದು ಫೈನಲಿಸ್ಟ್ ಇದರಿಂದ ಔಟ್ ಆಗಿದ್ದಾರೆ. ಒಬ್ಬ ಖುಷಿ ಪಡೋ ವ್ಯಕ್ತಿ ಅಂತಂದರೆ ಅದು ಧ್ರುವಂತ್ ಅಂತ ಅನಿಸುತ್ತೆ. Because ಸಿಂಪತಿಯಿಂದ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬರ್ತಾಯಿತ್ತು. ಹೆಂಗೆ ನೋಡಿ ಇದು ಟೈಮು. ಸೊ ಸ್ಟಾರ್ಟಿಂಗ್ ಡೇ ಈ ಒಂದು ವಾರದಲ್ಲಿ ಸ್ಟಾರ್ಟಿಂಗ್ ತೊಗೊಳಕ್ಕೆ ಹೋದರೆ ಸ್ಪಂದನ ಅವರು ಧ್ರುವಂತನ ಆಚೆ ಆಡ್ತಾರೆ. ಇವತ್ತು ಸೊ ಅದೇ ಸ್ಪಂದನ ಸೊ ಫೈನಲಿಸ್ಟ್ ಇದರಿಂದನೇ ಔಟ್ ಆಗ್ತಾರೆ. ನಿಜವಾಗ್ಲೂ ಟೈಮ್ ಅನ್ನುವಂಥದ್ದು ಹೆಂಗೆ ಚೇಂಜ್ ಆಗುತ್ತೆ ಅಂತಂದರೆ ಓ ಮೈ ಗಾಡ್, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಈ ಒಂದು ವಾರ ತೊಗೊಳಕ್ಕೆ ಹೋದರೆ. ನೋಡೋಣ ಏನೇನಾಗುತ್ತೆ ಅಂತ. Okay, bye.